ಸಾಮಾನ್ಯವಾಗಿ ನಾವು ಜಾನುವಾರುಗಳನ್ನ ಸಾಕುತ್ತೇವೆ, ಅವುಗಳ ಹಾಲನ್ನ ಮಾರಾಟ ಮಾಡಿ ಸಾಕಷ್ಟು ಲಾಭವನ್ನು ಗಳಿಸ್ತೇವೆ, ಹಸು ಎಮ್ಮೆಗಳನ್ನ ಸಾಕಿ ಆದಾಯ ಪಡೆಯುತ್ತೇವೆ. ಆದರೆ ಮಧ್ಯಪ್ರದೇಶದ ಸೇಹೋರ್ ಜಿಲ್ಲೆಯ ಗ್ರಾಮವೊಂದರಲ್ಲಿ ಇದಕ್ಕೆ ತದ್ವಿರುದ್ಧವೆನ್ನುವಂತೆ ಹಾಲನ್ನ ಮಾರಾಟ ಮಾಡೋದಿಲ್ಲ ಎಂಬ ವಿಚಾರ ನಿಜಕ್ಕೂ ಅಚ್ಚರಿ ಮೂಡಿಸುತ್ತದೆ. ಅಲ್ಲದೆ ಈ ಬಿಷನ್ ಖೇಡ್ ಹಳ್ಳಿಯಲ್ಲಿನ ಆಚರಣೆಗಳು, ಪದ್ಧತಿಗಳೆಲ್ಲವೂ ಕೂಡ ವಿಶಿಷ್ಟವಾಗಿದ್ದು ಎಲ್ಲರಿಗೂ ಆಶ್ಚರ್ಯಕರ ಸಂಗತಿಯಾಗಿದೆ. ಇನ್ನು ಈ ಹಳ್ಳಿಯಲ್ಲಿ ಹಾಲನ್ನ ಮಾರಾಟ ಮಾಡುವುದಕ್ಕೆ ಯಾರೊಬ್ಬರು ಮುಂದಾಗೋದಿಲ್ಲ. ಒಂದು ವೇಳೆ ಯಾರಾದ್ರೂ ಹಾಲಿನ ಖರೀದಿಗೆ ಬಂದರೆ ಅವರಿಗೆ ಉಚಿತವಾಗಿ ನೀಡುವ ಸಂಪ್ರದಾಯ ಶತಮಾನಗಳಿಂದಲೂ ಮುಂದುವರೆದುಕೊಂಡು ಬಂದಿದೆ. ಇನ್ನು ಈ ಗ್ರಾಮದಲ್ಲಿ ಹಾಲಿನ ಮಾರಾಟಕ್ಕೆ ಹಣ ಪಡೆಯದಿರಲು ಕಾರಣವನ್ನ ನೋಡಿದಾಗ ಅವರಲ್ಲಿಯ ಆ ಒಂದು ನಂಬಿಕೆಯೇ ಪ್ರಮುಖವಾಗಿದೆ. ಒಂದು ವೇಳೆ ಯಾರಾದ್ರೂ ಹಾಲು ಮಾರಾಟ ಮಾಡಿದ್ರೆ ಅಂತವರ ಜಾನುವಾರು ಅನಾರೋಗ್ಯಕ್ಕೆ ತುತ್ತಾಗುತ್ತದೆ, ಇಲ್ಲವೇ ಓಡಿ ಹೋಗ್ತದೆ ಎಂಬ ನಂಬಿಕೆ ಈ ಜನರಲ್ಲಿದೆ. ಹೀಗಾಗಿ ಅವರು ಅಪ್ಪಿ ತಪ್ಪಿಯೂ ಹಾಲನ್ನ ಮಾರಾಟ ಮಾಡೋದಿಲ್ಲ. ಪ್ರಮುಖವಾಗಿ ಸೇಹೋರ್ ಜಿಲ್ಲಾ ಕೇಂದ್ರದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಗ್ರಾಮ ಎಂಟುನೂರು ಜನಸಂಖ್ಯೆ ಇದೆ. ಪ್ರತಿಯೊಬ್ಬರ ಮನೆಯಲ್ಲೂ ಹಸು ಅಥವಾ ಎಮ್ಮೆಗಳನ್ನ ಸಾಕ್ಲಾಗ್ತಾ ಇದೆ. ಇಷ್ಟೆಲ್ಲ ಇದ್ರೂ ಯಾರೊಬ್ಬರು ಕೂಡ ಹಾಲಿಗೆ ಹಣವನ್ನ ಪಡೆಯುವುದಿಲ್ಲ. ಕೇವಲ ತಮ್ಮ ತಮ್ಮ ಕುಟುಂಬಗಳಿಗೆ ಸೇವಿಸಲು ಮಾತ್ರ ಹಾಲನ್ನ ಬಳಸ್ತಾರೆ ಎನ್ನುವುದು ಗಮನಾರ್ಹ ಸಂಗತಿಯಾಗಿದೆ. ಇಷ್ಟೇ ಅಲ್ಲದೆ ಈ ಗ್ರಾಮವನ್ನ ದೇವನಾರಾಯಣ ಬಾಬಾ ಎಂಬ ಸಿದ್ಧ ಸಂತರೊಬ್ಬರು ಆಶ್ರಮವಿದೆ. ಇಡೀ ಗ್ರಾಮವನ್ನ ಬಾಬಾ ರಕ್ಷಿಸುತ್ತಾರೆ ಎಂಬುದು ಇಲ್ಲಿನ ಜನರ ನಂಬಿಕೆಯಾಗಿದೆ. ಹೀಗಾಗಿ ಈ ಗ್ರಾಮದಲ್ಲಿ ಮದ್ಯ ಮಾಂಸಾಹಾರಗಳ ಸೇವನೆ ನಿಷಿದ್ಧವಾಗಿದೆ. ಯಾರಾದ್ರೂ ಇದನ್ನ ಮೀರಿದ್ರೆ ಅವರು ಗ್ರಾಮಕ್ಕೆ ಬರೋಂತಿಲ್ಲ ಎನ್ನುವುದು ಈ ಗ್ರಾಮದ ಸಂಪ್ರದಾಯವಾಗಿದೆ. ಇನ್ನು ಕಲಿಯುಗದಲ್ಲೂ ಇಂದಿಗೂ ಹಲವು ಹಳೆಯ ಸಂಪ್ರದಾಯ ಆಚರಣೆಗಳನ್ನ ಗ್ರಾಮೀಣ ಭಾಗದಲ್ಲಿ ಕಾಣಸಿಗುತ್ತವೆ ಎನ್ನುವುದಕ್ಕೆ ಈ ಬಿಷನ್ ಖೇಡ್ ಗ್ರಾಮವೇ ನೈಜ ಉದಾಹರಣೆಯಾಗಿದೆ ಅಂದ್ರೂ ತಪ್ಪಾಗಲ್ಲ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.